ಒಬ್ಬ ವ್ಯಕ್ತಿ ಎಷ್ಟು ಕೆಟ್ಟ ಕೆಲ್ಸಗಳು, ಎಷ್ಟು ಕೆಟ್ಟ ಚಟಗಳನ್ನ ಮಾಡ್ತಾನೋ ಅಷ್ಟು ಮಾಡಿ ಕೂಡ ಅವನು ಪಾಪಪ್ರಜ್ಞೆ ಕಾಡಿ ನಾಮ ಜಪ ಮಾಡಿದಾಗ ಅವನಿಗೆ ಮುಕ್ತಿ ಸಿಕ್ಕೇ ಸಿಗುತ್ತಂತೆ. ಇದೇ ರೀತಿ ಒಂದು ಆ ಭಾಗವತ ಕಥೆಗಳಲ್ಲಿ ಒಂದಾದ ಪ್ರಸಿದ್ಧ ಕತೆ, ಅದನ್ನ ನಾನು ನಿಮಗೆ ಇವತ್ತು ಹೇಳಕ್ ಹೊರಟಿದ್ದೀನಿ. ಒಬ್ಬ ಅಜಾಮಿಳ ಅಂತ ನಿಷ್ಠಾವಂತ ಬ್ರಾಹ್ಮಣ, ವೇದಶಾಸ್ತ್ರಗಳಲ್ಲಿ ಪಾರಂಗತ ಪಡ್ಕೊಂಡಿರ್ತಾನ ಅವನು. ಅಂತ ಒಳ್ಳೆ ಇನ್ನು ಯುವ ವಯಸ್ಸಿನ ಹುಡುಗ ತನ್ನ ಇಂದ್ರಿಯಗಳನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋದ್ರಲ್ಲಾಗ್ಲಿ, ಶಿಸ್ತಿನಲ್ಲಾಗ್ಲಿ, ಮತ್ತೆ ಶಾಸ್ತ್ರ ವೇದಗಳಲ್ಲಾಗ್ಲಿ ಅವನು ಪಾರಂಗತ ಪಡ್ಕೊಂಡಿರ್ತಾನೆ. ಅವನು ಹೇಗ ಹಾಳಾಗ್ತಾನೆ ಅನ್ನೋದೇ ಈ ಕತೆ. ಹಾಳಾಗಿ ಮತ್ತೆ ಪಾಪ ವಿಮೋಚನೆ ಆಗ್ತಾನೆ ಅನ್ನೋದೇ ಕತೆ. ಇಷ್ಟೆಲ್ಲ ಒಳ್ಳೆ ಗುಣಗಳು ಇಲ್ಲ ಇರೋ ಅಜಮೀಳಗೆ ಒಂದು ದಿನ ಅವ್ರ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಕಾಡಿಗೆ ಹೋಗಿ ಹೂವು ಹಣ್ಣು ಎಲ್ಲ ತಗೊಂಬ ಅಂತ ಹೇಳ್ತಾರೆ. ಅಜಾಮಿಳ ಹೋಗ್ತಾನೆ. ಕಾಡಲ್ಲಿ ಹೋಗುವ ರಸ್ತೆಯಲ್ಲಿ ಆ ಕಾಡಿನ ಮಧ್ಯ ಒಬ್ಬ ಕಾಮುಕ ವೇಶ್ಯ ಜೊತೆಗೆ ಗುದ್ದಾಡ್ತಾ ಇರ್ತಾನೆ. ಅದನ್ನ ಈ ಅಜಾಮಿಳ ನೋಡ್ತಾನೆ. ಅವಾಗ ಇವನ್ ಮನಸ್ಸಿನಲ್ಲಿ ಇಂದ್ರಿಯಗಳೆಲ್ಲ ತಪ್ತವೆ. ಇವನಿಗೂ ಆ ಕಾಮದಾಹ ಆಗುತ್ತೆ, ಕಾಮದ ಆಸೆ ಹುಟ್ಟುತ್ತೆ. ಅಜಾಮಿಳ ಏನ್ ಮಾಡ್ತಾನೆ, ಆ ವೇಶ್ಯೆಯನ್ನ ಮನೆಯ ಕೆಲ್ಸಕ್ಕೆ ಇಟ್ಕೊಳ್ತಾನೆ. ಆಗ ಅಜಾಮಿಳ ತಾನು ಓದಿದಂತ, ಆ ತಾನು ಜ್ಞಾನ ಪಡ್ಕೊಂಡಂತದೆಲ್ಲ ಅದೇನಾಗುತ್ತಂದ್ರೆ ಅವನಿಗೆ ಒಳೆಯೋದಿಲ್ಲ, ಮರ್ತೋಗ್ತಾನೆ. ಇಂದ್ರಿಯಗಳನ್ನ ಅವನ ಇಂದ್ರಿಯಗಳೆಲ್ಲ ತಪ್ಪುತ್ತೆ ಆ ಕಾಮದಾಸೆಗೆ. ಆಮೇಲೆ ಅವನು ಅವ್ರ ಜೊತೆ ದೇಹ ಸಂಬಂಧಗಳನ್ನ ಇಟ್ಕೊಂತಾನೆ. ತನ್ನ ಅಪ್ಪ ಅಂತನೂ ನೋಡ್ದೆ ಅವ್ರನ್ನ ಹೊರಗಾಕ್ತಾನೆ ಇದನ್ನ ವಿರೋಧ ಮಾಡಿದ್ದಕ್ಕೆ. ಮತ್ತೆ ಅವನು ಇವಳ ಜೊತೆ ಸೇರಿ ಆ ಕಾಮ ಆಸೆಯಲ್ಲಿ ಸೇರಿ ಕೊನೆಗೆ ಹತ್ತು ಮಕ್ಕಳನ್ನ ಹೇರ್ತಾರೆ. ಯಾರು? ಈ ಅಜಾಮಿಳ ದುಶ್ಚಟಗಳಿಗೆ ಒಳಗಾಗ್ತಾನೆ. ಬರೇ ಮೋಸ, ದರೋಡೆ, ಕಿರುಕುಳ ಬೇರೆಯವರಿಗೆ, ಬರೀ ಕಳ್ಳತನ ಮಾಡ್ಕೊಂಡು ಅವನ ಜೀವನ ಸಾಗಿಸ್ತಾ ಇರ್ತಾನೆ. ಯಾಕಂದ್ರೆ ಕೂಡಿಟ್ಟಿರೋ ಹಣ ಎಲ್ಲ ಆ ವೇಶ್ಯೆಗೆ, ಅವಳ ಸೌಂದರ್ಯಕ್ಕೆ ಸುರಿತಾ ಇರ್ತಾನೆ. ಅದಕ್ಕೋಸ್ಕರ ಮನೆ ನಡೆಸ್ಬೇಕಲ್ಲ, ಅದಕ್ಕೆ ಕಳ್ಳತನ, ಮೋಸ, ವಂಚನೆ, ಬೇರೆಯವ್ರಿಗೆ ಕಿರುಕುಳ ಕೊಟ್ಕೊಂತ ಅದ್ರಲ್ಲೇ ಜೀವನ ಸಾಗಿಸ್ತಾ ಇರ್ತಾನೆ. ಇವರಿಬ್ರು ಆ ಕಾಮ ದಾಸಕ್ಕೆ ಸೇರಿ ಒಟ್ಟು ಹತ್ತು ಮಕ್ಕಳನ್ನ ಹೇರ್ತಾರೆ. ಅದರಲ್ಲಿ ಕಿರಿಯನಾಗಿರ್ತಾನೆ ಒಬ್ಬ, ಅವನ ಹೆಸರನ್ನ ನಾರಾಯಣ ಅಂತ ಇಟ್ಟಿರ್ತಾರೆ. ಆ ಕಿರಿಯದ ಕಿರಿಯವನಾಗಿರ್ತಾನಲ್ಲ, ಆ ಚಿಕ್ಕವನಿಗೂ ಇವರಿಬ್ಬರಿಗೂ ಅವನ್ ಕಂಡ್ರೆ ತುಂಬಾ ಪ್ರೀತಿ. ಅಜ್ಮೀಳಗೂ ಆ ವೇಶ್ಯೆ ಆ ಚಿಕ್ಕವನ ಕಂಡ್ರೆ ತುಂಬಾ ಪ್ರೀತಿ. ಅವನು ಆಟ ಆಡೋದಾಗ್ಲಿ, ಅವನಿರೋದಾಗ್ಲಿ, ಅವನು ಮಾಡ್ತಿದ್ದ ಸಣ್ಣ ಪುಟ್ಟ ಕೀಟ್ಲೆಗಳಿಗಾಗಿ ಇವರಿಬ್ರು ತುಂಬಾ ಖುಷಿ ಪಡ್ತಾ ಇದ್ರು ಅವನನ್ನು ನೋಡಿ. ಕೊನೆಗೆ ಇವನಿಗೆ ತುಂಬಾ ವಯಸ್ಸಾಗುತ್ತೆ, ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ ಅಜ್ಮೀಳ. ಆಗ ಯಮದೂತರು ಬರ್ತಾರೆ, ಯಮ ಕಿಂಕರರು ಅಂತಾರಲ್ಲ, ಯಮದೂತರು ಬರ್ತಾರೆ. ಬಂದು ನೀನು ಮಾಡಿದ ಪಾಪಗಳಿಗೆ, ನೀನು ಮಾಡಿದ ಕೆಟ್ಟ ಕೆಲ್ಸಗಳಿಗೆ ನಿನಗೆ ಸರಿಯಾದ ಶಿಕ್ಷೆ ಸಿಗುತ್ತೆ ಯಮಲೋಕದಲ್ಲಿ ಅಂತ ಅವನ ಆತ್ಮವನ್ನ ತಗೊಂಡು ಹೋಗಕ್ಕೆ ಯಮದೂತರು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಅಜ್ಮೀಳಗೆ ತುಂಬಾ ಭಯ ಆಗುತ್ತೆ, ತುಂಬಾ ನೋವಾಗುತ್ತೆ, ತುಂಬಾ ಹೆದರಿಕೆ ಆಗುತ್ತೆ, ತುಂಬಾ ಗಾಬರಿ ಆಗುತ್ತೆ. ಆ ಗಾಬರಿಯಲ್ಲಿ ಆ ಚಿಕ್ಕ ಮಗುವನ್ನು ನೋಡ್ತಾನೆ ಅವನು. ಆ ಚಿಕ್ಕ ಮಗನ ಹೆಸರು ನಾರಾಯಣ ಅಂತ. ಆ ಭಾವದಿಂದ ಒಂಥರ ಆ ಗಾಬರಿಯಲ್ಲಿ ಕಣ್ಣೀರ್ ಹಾಕೊಂತ ನಾರಾಯಣ ಅಂತ, ನಾರಾಯಣ ನಾರಾಯಣ ಅಂತ ಆ ಚಿಕ್ಕ ಮಗುವನ್ನ ಕರೀತಾನೆ. ಅದು ಆ ಚಿಕ್ಕ ಮಗು ಕೇಳ್ತೋ ಇಲ್ಲ ಗೊತ್ತಿಲ್ಲ, ಸಾಕ್ಷಾತ್ ನಾರಾಯಣಗೆ ಕೇಳುತ್ತೆ. ನಾರಾಯಣ ಏನ್ ಮಾಡ್ತಾನೆ, ಇವನನ್ನ ಕರ್ಕೊಂಡು ಹೋಗಕ್ ಬಂದಿರ್ತಾರಲ್ಲ ಯಮಕಿಂಕರ್ನ, ಅವ್ರನ್ನ ಅವರಿಂದ ಬಿಡುಗಡೆ ಮಾಡಕ್ಕೆ ವಿಷ್ಣು ದೂತರನ್ನ ಕಳಿಸ್ತಾರೆ ನಾರಾಯಣ. ನಾರಾಯಣ ಅಂದ್ರೆ ವಿಷ್ಣು, ವಿಷ್ಣು ಅಂದ್ರೆ ನಾರಾಯಣ.
ವಿಷ್ಣುದೂತರನ್ನ ಕಳಿಸ್ತಾನೆ. ಅವರು ಆ ಜಾಗಕ್ಕೆ ಬರ್ತಾರೆ. ಯಮದೂತರಿಗೂ ಮತ್ತೆ ವಿಷ್ಣುದೂತರಿಗೂ ಇಬ್ರು ನಡುವೆ ಮಾತಿನ ಚಕಮಕಿ ಆಗುತ್ತೆ. ಯಮದೂತರು ಹೇಳ್ತಾರೆ, ಸ್ವಾಮಿಯರೇ, ನೀವ್ಯಾರು ನಮಗೆ ಗೊತ್ತಿಲ್ಲ, ಇವನು ಮಾಡಿರೋ ಪಾಪ ಅಷ್ಟಿಷ್ಟಲ್ಲ, ಮೋಸ, ವಂಚನೆ, ಕಳ್ಳತನ, ಕಿರುಕುಳ ಎಲ್ಲ ಕೊಟ್ಟಿದ್ದಾನೆ, ತನ್ನ ತಂದೆಯನ್ನೇ ಹೊರಗಡೆ ಹಾಕಿದ್ದಾನೆ, ಮತ್ತೆ ಕಾಮದಾಸೆಗೆ ಬಿದ್ದು ವೇಶ್ಯೆಯನ್ನ ಮತ್ತೆ ಮಾಡಬಾರ್ದು ಕೆಲಸ ಎಲ್ಲ ಮಾಡಿದ್ದಾನೆ ಅಂತ ಯಮದೂತರೆಲ್ಲ ಹೇಳ್ತಾರೆ. ವಿಷ್ಣುದೂತರು ಆಮೇಲೆ ಹೇಳ್ತಾರೆ, ಅವನೇನೇನ್ ಪಾಪ ಮಾಡಿದಾನೋ, ಏನೇನ್ ಕೆಟ್ಟ ಕೆಲಸಗಳು ಮಾಡಿದಾನೋ ಗೊತ್ತಿಲ್ಲ, ಮಾಡಿರ್ಬೋದು, ತುಂಬಾ ಪಾಪ ಮಾಡಿದಾನೆ, ಆದ್ರೆ ಅವನು ಆ ಭಾವದಿಂದ ನಿಷ್ಕಲ್ಮಶವಾಗಿ ನಾರಾಯಣ ನಾರಾಯಣ ಅಂತ ಕರ್ತಿದ್ದವ್ರು ಚಿಕ್ಕ ಮಗುನ್ಗೆ ಆದ್ರೂನು ಆ ನಾರಾಯಣನ ಮಹತ್ವ, ಆ ವರ್ಡಿನ ಮಹತ್ವ ಏನಂದ್ರೆ ಪಾಪಗಳಿಗೆಲ್ಲ ವಿಮೋಚನೆ ನೀಡುತ್ತೆ, ಅವನಿಗೆ ಮುಕ್ತಿಯನ್ನಾಗಿ ಮಾಡುತ್ತೆ ಅಂತ ವಿಷ್ಣುದೂತರು ಹೇಳ್ತಾರೆ. ಆಗ ಯಮದೂತರು, ಓ ವಿಷ್ಣುದೂತರು ಅಂತ ಅವರಿಗೆ ಯಮದೂತರಿಗೆ ಅರ್ಥ ಆಗುತ್ತೆ. ಶ್ರೀ ಮಹಾವಿಷ್ಣುನೇ ನಿಮ್ಮನ್ನು ಕಳ್ಸಿದಾರಂದ್ರೆ ನಮ್ದೇನು ಇಲ್ಲ ಅಂತ ಹೇಳಿ ಅವರು ಹೋಗ್ತಾರೆ. ಅಲ್ಲಿದ್ದ ವಿಷ್ಣು ದೂತರಿಗೆ, ಅಜಾಮಿಳ, ನನ್ನಿಂದ ತಪ್ಪಾಯಿತು, ನಾನಿನ್ಮೇಲೆ ನಿಸ್ವಾರ್ಥದಿಂದ ಏನು ಕೆಟ್ಟ ಕೆಲಸ ಮಾಡ್ದಲೆ ನನ್ನ ಜೀವನವನ್ನ ಮಹಾವಿಷ್ಣುವಿನ ಭಕ್ತಿಯನ್ನೇ ನಾನು ಕಳಿತೀನಿ ಅಂತ ಹೇಳಿ ವಿಷ್ಣುದೂತರಿಗೆ ಕಾಲಿಗೆ ಬೀಳ್ತಾನೆ. ಅವ್ರು ಇದ್ದಕ್ಕಿದ್ದಂತೆ ಮಾಯ ಆಗ್ತಾರೆ ವಿಷ್ಣುದೂತರು. ಅಜಾಮಿಳ ತನ್ನ ಉಳುಕಿದ ಸಮಯವನ್ನೆಲ್ಲ ವಿಷ್ಣುವಿನ ಭಕ್ತಿಗಾಗಿ ತೋರಿತಾನೆ. ಅಂದ್ರೆ ವಿಷ್ಣು ಭಕ್ತಿಯಲ್ಲೇ ಮುಳುಗೋಗ್ತಾನೆ. ಈ ಕಥೆಯಿಂದ ನಮಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಾಮ ಜಪದಿಂದ ಪಾಪಗಳು ವಿಮೋಚನೆ ಆಗುತ್ತೆ. ಗೊತ್ತೋ ಗೊತ್ತಿಲ್ಲದೆ ಗೊತ್ತಿದ್ದೋ ಎಷ್ಟೊಂದು ಪಾಪ ಮಾಡಿರ್ತೀವಿ ನಾವು. ನಾಮ ಜಪ ಮಾಡ್ರಿ, ಅದರಿಂದ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಇದೇ ರೀತಿ ನಾನು ಒಂದು ತುಂಬಾ ಒಳ್ಳೆ ಕತೆಗಳನ್ನ ತಗೊಂಡ್ಬರ್ತೀನಿ, ದೈವಿಕ ಕತೆಗಳನ್ನ ತರ್ತೀನಿ. ಇದು ನಮ್ಮ ಹೊಸ ಚಾನಲ್, ನಿಮ್ ಸಪೋರ್ಟ್ ಬೇಕು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.